ಈಗ ಇನ್ನೊಂದು ಹಿಂದೆ ಬಳ್ಳಾರಿಲಿ ಮತ್ತು ಬೆಳಗಾವಿಯಲ್ಲಿ ಹೆಸರು ಪ್ರೋಸ್ತಾಪ ಆಯ್ತು ಏನತ್ರೀ ಇದು ಪರ್ಯಾಯವಾಗಿ ರಾಮುಲು ಅವರನ್ನ ಕಾಂಗ್ರೆಸ್ ಕರೆಕೊಳ್ಳುವ ಪ್ರಯತ್ನ ಇಲ್ಲ ಅದೆಲ್ಲ ಚರ್ಚೆ ಅಷ್ಟೇನು ಆಗಿಲ್ಲ ಇಲ್ಲ ಚರ್ಚೆ ಇದೆ ಅಷ್ಟೇ ಅದು ನೋಡೋಣ ಇದು ಚರ್ಚೆದಲ್ಲಿದೆ ಅಲ್ಲಿದೆ ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಬೆಂಗಳೂರು ಅದ್ಮಾಗ ಅದ್ರ ಬಗ್ಗೆ ಮಾಹಿತಿ ತಗೊಳ್ತೀವಿ ರಾಮುಲ್ ಅವ್ರನ್ನ ಮಾತಾಡಿದ್ರು ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂತ ನಾಯಕರು ಅವ್ರನ್ನ ಮುಗಿಸೋಕೆ ನನ್ನ ನಾನು ಸಂಬಂಧ ಇಲ್ಲ ಅಂದ್ರೆ ನಾನೇನು ಬಿಜೆಪಿಯಲ್ಲಿ ಬೆಳೆದಂಥ ನಾಯಕ ನಾನು ಬಿಜೆಪಿ ಕೊಡುಗೆ ಇದೆ ಅಂತ ಮಾತಾಡ್ತೇನೆ ರಾಜಕೀಯವಾಗಿ ಬಳಕೆ ಮಾಡುವಂತ ಪ್ರಯತ್ನ ಆಗ್ತಿದೆ ಏನಾಗಿದೆ ಗೊತ್ತಿಲ್ಲ ನನಗೆ ಪೂರ್ಣ ಪ್ರಮಾಣ ಗೊತ್ತಿಲ್ಲ ಬೆಂಗಳೂರು ಚರ್ಚೆ ಮಾಡ್ತಿವಿ ಯಾಕಂದ್ರೆ ನಾನು ಟಿವಿಯಲ್ಲಿ ನೋಡಿದ ಅಷ್ಟೇ ಸರ್ತಾರೆ ಸರ್ ಇಲ್ಲ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಲ್ಲೇ ಒಂದ್ ಮೇಲೆ ಗೊತ್ತಾಗೋದು ಬೆಂಗಳೂರಿಗೆ ಚರ್ಚೆ ಮಾಡ್ತಿ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಗೊತ್ತಾಗ್ತಿ ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ಹೇಳ್ತಾ ಇದ್ದಾರೆ ಏನತ್ರ ಕೌಂಟರ್ ಮಾಡೋ ಸಲುವಾಗಿ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪೂರ್ಣ ಮಾಹಿತಿ ಇಲ್ಲ ಹೇಳ್ತೀನಿ